ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಜಂಗಮ ಕೋಟೆಯಿಂದ ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಹಾಗೆ ಮುರಳಿ ಅಣ್ಣವರು, ಹಾಗೆ ಅವ್ರನ್ನ ಗ್ರಾಮಸ್ಥರು ನಾಗರಾಜ್ ಅಣ್ಣವರು, ಹಾಗೆ ಎಲ್ಲಾ ಸ್ನೇಹಿತರು. ಸೊ ಇಲ್ಲಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡಿ ಅವರ ಆಶೀರ್ವಾದ ಪಡ್ಕೊಂಡು, ನೀವೇ ನೋಡ್ತಿರ್ಬೋದು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಗೆ ಬೇಕಾದಂತ ದಿನಸಿ ಸಾಮಗ್ರಿಗಳನ್ನ ತಗೊಂಡ್ ಬಂದಿದ್ದಾರೆ. ವಿಶೇಷವಾಗಿ ಮೊನ್ನೆ ಒಂದು ಜಾತ್ರೆ ಕೂಡ ನಡೀತೀವಿ ಊರಲ್ಲಿ, ಇವು ಅವ್ರ ಕರ್ಗೋತ್ಸವ ನಡೀತು. ಆ ಒಂದು ಉತ್ಸವಕ್ಕೆ ನನ್ನನ್ನು ಕೂಡ ಅತಿಥಿಯಾಗಿ ಕರೆದು ನನಗೆ ತುಂಬಾ ಪ್ರೀತಿ, ಗೌರವ ಮತ್ತೆ ಆಶೀರ್ವಾದವನ್ನ ಮಾಡಿದ್ರು. ಬಹಳ ಸಂತೋಷ ಆಯ್ತು ನನಗೆ. ಮೊದಲನೇದಾಗಿ ನಮ್ಮ ಒಂದು ಜನಸ್ನೇಹಿ ತಂಡದ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಪರವಾಗಿ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. ತುಂಬಾ thank you. ನಿಮ್ಗೆಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಇಲ್ಲಿರ್ತಕ್ಕಂಥ ಎಷ್ಟೋ ಜನರಿಗೆ ರೇಷನ್ಗೆ ಎಷ್ಟೋ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದೀರಾ. ನಿಮ್ಮ ಗ್ರಾಮಸ್ಥರಿಗೆ ಮತ್ತೆ ನಿಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ನಮ್ಮ ಆಶ್ರಮನ ಬಂದು ನೋಡಿದೀರಾ ಯಾವತ್ತಾದ್ರೂ ಮುಂಚೆ?
ಇಲ್ಲ ಸರ್, ಇದೇ ಪ್ರಥಮ ಫಸ್ಟ್ ಟೈಮ್
ಮಾತಾಡ್ತೀರಲ್ವಾ? ಸೊ ಇವತ್ತು ಬಂದು ತಮ್ಗೆ ಏನ್ ಅನಿಸ್ತು? ಈಗ ವಿಡಿಯೋದಲ್ಲಿ ತಾವು ಗಮನಿಸ್ತಾ ಇರ್ತೀರಾ, ಬಟ್ ವಿಡಿಯೋಗೂ ಇಲ್ಲಿ ರಿಯಾಲಿಟಿ ಹೇಗಿದೆ?
ಸರ್, ಇದು ಏನಾಯ್ತಂದ್ರೆ ನಮ್ಮ ಮುರಳಿ ಕುಮಾರ್ ಫಸ್ಟ್ ಟೈಮ್ ನಮಗೆ ಈ ಜನಸ್ನೇಹಿ ನಿಮ್ಮ ಯೋಗೇಶ್ ಬಗ್ಗೆ ತಿಳಿಸಿದ್ರು. ನಮ್ಗೇನು ಅನಿಸಿಲ್ಲ, ಅದು ಸಾಮಾನ್ಯವಾಗಿ ಬಿಡು ಕಾಮನ್ ಅಂದ್ಕೊಂಡಿದ್ವಿ. ಆಮೇಲೆ ನೀವು ಅಲ್ಲಿ ನಮ್ಮ ಊರಲ್ಲಿ ಫಂಕ್ಷನ್ ಅಟೆಂಡ್ ಮಾಡಿದಾಗ ನಮ್ಗೆ ಸ್ವಲ್ಪ ಏನೋ ಒಂಥರ ಖುಷಿ. ಯಾಕಂದರೆ ಇಲ್ಲಿಗೆ ಮೇಯ್ನ್ ಬರಬೇಕಾದ್ರೆ ಮುರಳಿ ಕುಮಾರ್ ಕಾರಣ. ಇಲ್ಲಿಗೆ ಬಂದಮೇಲೆ ನಮ್ಗೆ ಏನು ಹೇಳಕ್ಕೆ ಬಾಯಿ ಬರ್ತಾ ಇಲ್ಲ. ಯಾಕಂದರೆ ಇಲ್ಲಿನ ಪರಿಸ್ಥಿತಿ, ಇಲ್ಲಿನ ಪೇಷಂಟ್ಸು ಅಥವಾ ಅನಾಥರು ಏನಿದ್ದಾರೆ ಅವರೆಲ್ಲ ಎಲ್ಲಂದ್ರೆ ಅಲ್ಲಿ ಮಲಗಿರ್ತಾರೆ. ಇಷ್ಟು ಜನನ ಇಷ್ಟು ಇದನ್ನ ಹೆಂಗೆ ನೀವು ಮೇಂಟೈನ್ ಮಾಡ್ತಾ ಇದ್ದೀರೋ ಆ ಭಗವಂತನ ಗೊತ್ತು, ನಮ್ಗೆ ಗೊತ್ತಾಗ್ತಾ ಇಲ್ಲ. ಕಾರಣ ಏನಂದರೆ ತುಂಬ ಕಷ್ಟ ಇದೆ ಆಶ್ರಮ ನಡೆಸೋದು. ನಮ್ಗಿದೆಲ್ಲ ಗೊತ್ತಾಗಿದ್ರೆ ನಾವು ಭಾಳ ಸಣ್ಣ ಕಾಣಿಕೆ ತಂದಿದ್ದೀವಿ. ನಾವು ಇಷ್ಟು ಕಲ್ಪನೆ ಇದ್ದಿದ್ರೆ, ಈಗ ಇಷ್ಟು ಕಲ್ಪನೆ ನಮ್ಮ ಮೊದಲೇ ಬಂದಿದ್ರೆ ನಾವು ಇನ್ನೂ ಸ್ವಲ್ಪ ಸಪೋರ್ಟಿವ್ ಆಗಿರ್ಬೋದಾಗಿತ್ತೇನೋ ಅನಿಸ್ತಾ ಇತ್ತು ನಮಗೆ.
ಓಕೆ,
ಈಗೆಲ್ಲ ನೋಡ್ಬಿಟ್ಮೇಲೆ ಮುಂದಿನ ದಿನಗಳಲ್ಲಿ ನಾವು ಸ್ವಲ್ಪ ಒಂದು ಶಾಶ್ವತವಾಗಿ ಏನೋ ಒಂದು ಸ್ವಲ್ಪ ನಮ್ಮ ಕೈಲಾದ ಮಟ್ಟಿಗೆ ಅನಾಥಾಶ್ರಮಕ್ಕೆ
ಇವತ್ತು ಇಡೀ ರಾಜ್ಯದಲ್ಲಿ ಜನಸ್ನೇಹಿ ಆಶ್ರಮದ ಬಗ್ಗೆ ಒಂದಷ್ಟು ಪ್ರೀತಿ ಇದೆ ಅಣ್ಣ. ಸೊ ಇಲ್ಲಿ ಏನಂತ ಹೇಳಿದ್ರೆ ಕಂಪ್ಲೀಟ್ ನಿರ್ಗತಿಕರಿಗೆ ಮಾತ್ರ ನಾವು ಆಶ್ರಯ ಕೊಡ್ತಾ ಇರೋದು, ಬೇರೆ ಯಾರಿಗೂ ಕೂಡ ನಾವು ಅವಕಾಶ ಮಾಡ್ಕೊಡೋದಿಲ್ಲ. ಸೊ ಒಳಗಡೆ ಎಲ್ಲ ನೀವು ಸುತ್ತಾಡ್ಕೊಂಡು ಬಂದ್ರಿ ಅಂದ್ರೆ ತುಂಬಾ ಕಷ್ಟ ಇದೆ ಒಳಗಡೆ ಮಲಗೋದಕ್ಕೆ.
ಬಂದರೆ ಕಷ್ಟ ಇದೆ.
ಸೊ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, ತುಂಬ ಕಷ್ಟ ಇದೆ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಇಂಥ ಒಂದು ಆಶ್ರಮಗಳಿಗೆ ಸಹಾಯಧನ ಅದೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರ್ತೈತೆ. ಸರ್ಕಾರಕ್ಕಿಂತ ಹೆಚ್ಚಿನದಾಗಿ ನಮ್ಮಲ್ಲಿ ಸಾಕಷ್ಟು ಜನ ಅನುಕೂಲಸ್ಥರಿದ್ದಾರೆ. ಅವರು ಹೆಚ್ಚಿನದಾಗಿ ಗಮನ ಹರಿಸಿದ್ರೆ ಸ್ವಲ್ಪ ಇಂಥ ಅನಾಥರಿಗೆ, ತಾಯಿ ತಂದೆ ಅನಾರೋಗ್ಯದಿಂದ ಇರೋವಂಥವ್ರಿಗೆ, ತಾಯಿ ತಂದೆ ಇಲ್ಲದೆ ಇರೋರಿಗೆ, ತುಂಬ ಕಷ್ಟದಲ್ಲಿರೋರಿಗೆ ಸಹಾಯ ಆಗ್ತದೆ.
ಇರುವಂತ.
ಇದಕ್ಕೂ ನೀವು ಮಾಡ್ತಾ ಇರೋ ಸೇವೆ ದೇವ್ರ ಸೇವೆಗಿಂತ ದೊಡ್ಡದು.
Thank you, thank you sir, thank you,
ಅದಕ್ಕಿಂತ ಹೆಚ್ಚಿನದಾಗಿ ನಾವೇನು ಹೇಳಕ್ ಬಯಸೋದಿಲ್ಲ. ನಮ್ಗೆ ತುಂಬ ಇದಾಗ್ತೈತೆ ಇಲ್ಲಿ ಬಂದು ನೋಡಿದಾಗ ನಾವೆಲ್ಲೋ ಭಾಳ ಹಿಂದೆ ಇದ್ದೀವಿ, ನಾವು ಯಾವಾಗಲೂ ಗುರುತಿಸ್ಬೇಕಾಗಿತ್ತು. ಯಾಕಂದ್ರೆ ಸಾಕಷ್ಟು ನಾವು ಮಾಡ್ಕೊಂಬಂದಿದ್ದೀವಿ ಊರಲ್ಲೆಲ್ಲ ಸಣ್ಣ ಪುಟ್ಟ ಸೇವೆಗಳೆಲ್ಲ. ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಆಸಕ್ತಿ ಬರ್ತಾ ಇದೆ. ನಾನು
thank you, thank you. ಧನ್ಯವಾದ ಸರ್ ನಿಮಗೆ. ಸೊ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಆಲ್ರೆಡಿ ಬೇರೆ ಕಡೆ ವೃದ್ಧಾಶ್ರಮ ಆಗಲಿ, ಅಂಗವಿಕಲರ ಒಂದು ಆಶ್ರಮಗಳನ್ನು ನಾವು ಭೇಟಿ ಕೊಟ್ಟಿದ್ದೀವಿ. ಕೊಟ್ಟಾಗ ಈ ಈ ಈ ಒಂದು ಪ್ರಮಾಣದಲ್ಲಿ ಅಂದರೆ ಸುಮಾರು 160 ಜನ ಅಂದರೆ ಅವರು ದುಡಿದು ತಿನ್ನೋಕ್ಕಾಗಲ್ಲ, ಆಮೇಲೆ ಎದ್ದು ಓಡಾಡೋಕ್ಕಾಗಲ್ಲ ಅಂಥವ್ರನ್ನ ತಾವು ಇಟ್ಕೊಂಡು ಅವ್ರಿಗೆ ಏನು ಬೇಕೋ ವೈದ್ಯಕೀಯ ಸೌಲಭ್ಯ ಕೊಟ್ಟು, ಟೈಮ್ ಸರಿಯಾಗಿ ಊಟ ಕೊಟ್ಟು, ಸ್ನಾನ ಮಾಡಿಸಿ ಅವ್ರಿಗೊಂದು ಸೇವೆ ಮಾಡ್ತೀರಲ್ಲ, ಆ ಸೇವೆಗಿಂತ ನಿಮ್ಮ ಜೀವನದಲ್ಲಿ ಬೇರೆ ಏನು ಅವಶ್ಯಕತೆ ಇಲ್ಲ ಅಂತ ನಮಗನ್ಸುತ್ತೆ. ಎಲ್ಲರಿಗೂ ಆ ಒಂದು ಸೇವೆ ಮಾಡ್ತಕ್ಕಂಥ ಲಭ್ಯತೆ ಸಿಗಲ್ಲ. ದೇವರು ನಿಮಗೆ ಆ ಒಂದು ಸೇವೆ ಕೊಡ್ತಕ್ಕಂಥ ಮನೋಭಾವ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿಗೆ ಈ ಸೇವೆನ ತಾವು ಮಾಡಲಿ. ಎಲ್ಲ ಈಗ ತಂದೆ ತಾಯಿನ ಮಕ್ಕಳು ಸಾಕದೆ ಈಗಿನ ಕಾಲದಲ್ಲಿ ಕಷ್ಟ ಆಗಿದೆ. ಇರೋರೇ ಸಾಕಲ್ಲ, ಅಂಥವರೇ ಎತ್ಕೊಂಡ್ಬಂದು ಇಂಥ ಒಂದು ಆಶ್ರಮದಲ್ಲಿ ಬಿಟ್ಬಿಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆಲ್ಲ ಯಾರು ಈ ವೃದ್ಧರನ್ನ ಎತ್ಕೊಂಬಂದು ಆಶ್ರಮಕ್ಕೆ ಸೇರಿಸ್ತಾರೆ ನೋಡಿ, ದುಡ್ಡು ಕಾಸಿದ್ದವರು, ಅವ್ರಿಗೆ ನೀವು ಒಂದು ನೀತಿ ಪಾಠವನ್ನು ಹೇಳ್ತೀರಾ, ಹೇಳೋ ರೀತಿಯಲ್ಲಿ ಇದೆ ನಿಮ್ಮ ಆಶ್ರಮ. ನಿಜಕ್ಕೂ ಇದು ಒಂದು ಕರ್ತವ್ಯ ನೀವು ಮಾಡ್ತಕ್ಕಂಥದ್ದು ಶ್ಲಾಘನೀಯ. ಎಲ್ಲರಿಗೂ ಇದು ಮನದಟ್ಟಾಗಲಿ, ಎಲ್ಲರ ಸೇವೆ ನಿಮಗೆ ಲಭ್ಯ ಆಗಲಿ, ಲಭ್ಯ ಆಗಿ ಈ ಒಂದು ಆಶ್ರಮ ಇನ್ನೂ ಹೆಚ್ಚಿಗೆ ಬೆಳೀಲಿ.
ದೊಡ್ಡ
ಅದೇ ರೀತಿ ತಾವು ಸಹ ದೇವರು ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ತಮ್ಮನ್ನು ಕಾಪಾಡಲಿ ಅಂತ ನನ್ನ ಎರಡು ಮಾತುಗಳು.
thank you, thank you sir. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು ಇಲ್ಲಿಗೆ ಬಂದಿದ್ದಕ್ಕೆ. ಪಾಪ ಇವರು ತುಂಬಾ ಭಾವುಕರಾಗ್ಬಿಟ್ಟಿದ್ದಾರೆ ಅವಾಗಿಂದ. ಸೊ ಏನಾಗ್ತಾ ಇದೆ ನಿಮ್ಗೆ? ಅಲ್ಲ, ಈಗ ವಿಡಿಯೋದಲ್ಲಿ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ.
ಇಲ್ಲ.
ಸೊ ಮುರಳಿ ಅಣ್ಣವ್ರೆ, ತಾವು ಹೇಳೋದಾದ್ರೆ?
ಸರ್, ನಾನು ತುಂಬ ನಿಮ್ಮ ವಿಡಿಯೋಸು ಲೈಕ್ ಮಾಡ್ತೀನಿ, ನೋಡ್ತೀನಿ, ಶೇರ್ ಮಾಡ್ತೀನಿ. ನೋಡಿ, ನಾನು ಬರಬೇಕಂತ ತುಂಬ ಆಸೆ ಇತ್ತು, ಬರೋಕ್ಕಾಗಿಲ್ಲ. ಇಷ್ಟಿನೀಗ ಏನೋ ಒಂದು ಅವಕಾಶ ಸಿಕ್ತು, ಇದು ಬರಬೇಕಂತ ದೊಡ್ಡವ್ರಿಗೆಲ್ಲ ಹೇಳಿದೆ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಹೇಳ್ತಿರ್ತಾರೆ ಅಂತ ಯಾರು ಅಷ್ಟೆಲ್ಲ ಕೈ ಜೋಡಿಸಿದ್ರು. ಜೋಡಿಸಿ ನಮ್ಮ ಕೈಲಾಗಿ ಸಹಾಯ ಮಾಡ್ಬೇಕನ್ನಿಸ್ತು, ಎತ್ಕೊಂಬಂದಿಲ್ಲ, ನಮ್ಮ ಸಹಾಯ ನಾವು ಮಾಡಿದ್ದೀವಿ sir.
Thank you, thank you ಅಣ್ಣ.
ಇನ್ನು ಮುಂದಿನ ಜನದಲ್ಲಿ ಇನ್ನೂ ಏನೇ ಆಗಲಿ ನಾವು ಮಾಡ್ತೀವಿ ಸರ್.
ಇನ್ನೊಂದು ಮಾತು ಹೇಳ್ಬಿಡ್ತೀವಿ ಸರ್.
ಹಾಂ,
ನಮ್ಮದೇ ಒಂದು ಮೊನ್ನೆ ಬಂದಿದ್ರೆ ಕರಗ ಮಹೋತ್ಸವಕ್ಕೆ,
ಕಮಿಟಿ.
ಹೌದು ಹೌದು.
ನಮ್ಮದು ಒಂದು ಟ್ರಸ್ಟ್ ಇದೆ, ಶ್ರೀ ಧರ್ಮರಾಯ ಸ್ವಾಮಿ ಸೇವಾಭಿವೃದ್ಧಿ ಟ್ರಸ್ಟ್ ಅಂತ.
ಹಾಂ ಹಾಂ ಹಾಂ.
ನಾವು ಸಹ ಈ ಸಮಾಜಮುಖಿ ಕಾರ್ಯಕ್ರಮ ಭಾಗಿಯಾಗಬೇಕಂತ ಒಂದು ಆಸಕ್ತಿ ಇದೆ. ಅದಕ್ಕೊಂದು ಕಾಲ ಕೂಡ ಬರ್ಬೋದು ಈ ವರ್ಷದೊಳಗಡೆ. ಕೂಡ ಬಂದಾಗ ನಾವು ಸಕ್ರಿಯವಾಗಿ ನಿಮ್ಮ ಜೊತೆ ಇರ್ತೀವಿ, ಸ್ಪಂದಿಸ್ತೀವಿ.
ಸ್ಪಂದಿಸ್ತೀವಿ,
Thanks
ವರ್ಷದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೇವೆ ಮಾಡ್ತಕ್ಕಂಥ ಶಕ್ತಿ ಆ ದೇವ್ರು ಕೊಡ್ತಾನಂತ ನಮ್ಮ ನಂಬಿಕೆ ಇದೆ. ಸೇವೆನ ಸಹ ತಮಗೆ ಕೊಡ್ತೀವಿ.
thanks thanks ಅಣ್ಣ.
ನಿಮ್ಮ ಸೇವೆಯಲ್ಲಿ ನಾವು ಪಾಲ್ಗೊಳ್ತೀವಿ.
Thanks
ನಮ್ಮ ಟ್ರಸ್ಟ್ ಮುಖಾಂತರ ನಮ್ಮ ಗ್ರಾಮದ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ನಮ್ಮದು ಶ್ರೀ ಧರ್ಮರಾಯ ಸ್ವಾಮಿ ಸೇವಾಭಿವೃದ್ಧಿ
thanks ಅಣ್ಣ.
ಸೇವಾಭಿವೃದ್ಧಿ
ಟ್ರಸ್ಟ್ ಅಂತ ಮಾಡಿದ್ದೀವಿ. ನಾವು ಅಕಸ್ಮಾತ್ ವೃದ್ಧಾಶ್ರಮ ಅವೆಲ್ಲ ಮಾಡೋಕ್ಕಾಗದಿರ್ಬೋದು, ಆದರೆ ನೀವು ಮಾಡ್ತಕ್ಕಂಥ ವೃದ್ಧಾಶ್ರಮದಲ್ಲಿ ನಾವು ನಿಮ್ಮ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಈ
ಕೈ ಜೋಡಿಸ್.
Thanks ಅಣ್ಣ.
ಸಂದರ್ಭದಲ್ಲಿ.
ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಹಾಗೆ ಎಲ್ಲರ ಮನಸ್ಸಿಂದ ಬಂದಂಥ ಮಾತುಗಳನ್ನ ತಾವು ಗಮನಿಸಿರ್ತೀರಾ. ಸೊ ದಯವಿಟ್ಟು ಒಂದ್ಸತಿ ಆಶ್ರಮಕ್ಕೆ ಭೇಟಿ ಕೊಡಿ. ಇಲ್ಲಿರ್ತಕ್ಕಂಥ 150 ಜನರನ್ನ ನೋಡ್ಕೊಳ್ಳೋದು ಅಂದರೆ ಅದು ಸಾಧಾರಣವಾದ ವಿಚಾರ ಅಲ್ಲ. ಸೊ ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಮ ಕೈಲಾದಂಥ ಸಹಕಾರ ಸಹಾಯವನ್ನು ಮಾಡಿ. ಹಾಗೆ ಅಣ್ಣಂದ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಿ, ಯಾಕಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿದರೆ ಆ ಜಂಗಮ ಕೋಟೆಯ ಎಲ್ಲ ಗ್ರಾಮಸ್ಥರಿಗೆ, ಅಲ್ಲಿರ್ತಕ್ಕಂಥ ದೊಡ್ಡವರಿಗೆ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.